ಈಗಾಗಲೇ ಕಲಬುರಗಿ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ತೊಗರಿ ಬೆಳೆ ಬಿಟ್ಟರೆ ಬೇರೆ ಬೆಳೆ ಬೆಳೆಯೋದಿಲ್ಲ. ಸ್ವಲ್ಪ ಜೋಳ ಬೆಳೀತಾರೆ. ಅದು ತೊಗರಿ ಬೆಳೆ ಒಣ ಬೇಸಾಯ ಇರ್ತಕ್ಕಂಥ, ಮಳೆ ಆಧಾರಿತವಾಗಿರ್ತಕ್ಕಂಥ ಬೆಳೆ. ಅಲ್ಲಿ ಕಲಬುರಗಿಯಲ್ಲಿ ಮಳೆ ಬಂದರೆ ಈ ಒಂದು ಬೆಳೆ ಬೆಳೀತಾರೆ, ಇಲ್ಲದೇ ಇದ್ದರೆ ಇಲ್ಲ. ಈ ವರ್ಷ ಮಳೆ ಚೆನ್ನಾಗಿ ಬಂತು. ಮಳೆ ಚೆನ್ನಾಗಿ ಬಂದಂತೂ ಎಲ್ಲರೂ ತೊಗರಿ ಹೆಚ್ಚಿಗೆ ಹಾಕಿಬಿಟ್ರು. ಆದರೆ ದುರದೃಷ್ಟವಶಾತು ಅದು ನೇಟೆ ರೋಗ ಮತ್ತು ಅನಾವೃಷ್ಟಿ ಕಾರಣಕ್ಕಾಗಿ ಸಂಪೂರ್ಣವಾಗಿ ಅಲ್ಲಿ ನಾಶ ಆಗಿದೆ. ಅದ್ರ ಬಗ್ಗೆ ಮಾಹಿತಿ ಸಹಿತ ಕೊಟ್ಟಿದ್ದಾರೆ. ಹೀಗಾಗಿ ಬಂದಂಥ ಬೆಳೆಯದೇ ಒಂದು ಬೆಳೆ, ಆ ಬೆಳೆನೂ ನಾಶ ಆಗಿರೋದ್ರಿಂದ ಇವತ್ತು ಲಕ್ಷಾಂತರ ರೈತರು, ಸುಮಾರು 9.5 ಲಕ್ಷ ತೊಗರಿ ಬೆಳೆಗಾರರಿದ್ದಾರೆ. 9.5 ಲಕ್ಷ ತೊಗರಿ ಬೆಳೆ ಅಂದರೆ ಇಡೀ ಹೆಚ್ಚು ಕಡಿಮೆ ಜಿಲ್ಲೆನೇ ಕವರ್ ಆಗ್ತದೆ. ಇವತ್ತು ತೊಗರಿ ಬೆಳೆಯಲ್ಲಿ ನಾಶ ಆಗಿರೋದ್ರಿಂದ ಅವ್ರಿಗೆ ಆದಾಯನೇ ಇಲ್ಲ. ಹಾಗಾಗಿ ಅವರು ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟ ಮಾಡಿದ್ರೆ ಜಿಲ್ಲಾಡಳಿತಕ್ಕೆ ಬಂದರೆ ಜಿಲ್ಲಾಡಳಿತವು ಸಂಪೂರ್ಣವಾಗಿ ಅವ್ರ ವಿರೋಧ ನಿಂತು ಬಿಡ್ತು. ಚಕ್ಕಡಿ ಬಂಡಿಗಳು ಬೀಳಿಲ್ಲ. 2 ವರ್ಷದ ಹಿಂದೆ ಅಲ್ಲಿರ್ತಕ್ಕಂಥ ಈಗಿನ ಸನ್ಮಾನ್ಯ ಸಚಿವರುಗಳು ಅವರು ಹೋರಾಟ ಮಾಡಿದ್ರು. ಹೋರಾಟ ಮಾಡಿದಾಗ ಅವರಿಗೆ ಬೆಂಬಲ ಸಿಕ್ತು. ಇವಾಗ ನಾವು ಇಲ್ಲಿರ್ತಕ್ಕಂಥ ರೈತರು ಹೋರಾಟ ಮಾಡಿದ್ರೆ ಬೆಂಬಲ ಸಿಗ್ತಾ ಇಲ್ಲ. ಮತ್ತು ಆ ಸಚಿವರು ಯಾಕೆ ಬಾಯಿ ಬಿಡ್ತಾ ಇಲ್ಲ? ಅದೇ ಜಿಲ್ಲೆಯವರು ಈಗ ಉಸ್ತುವಾರಿ ಸಚಿವರಿದ್ದಾರೆ ಮತ್ತು ರೈತರಿಗೆ ಪರಿಹಾರ ಕೊಡಿಸ್ಬೇಕಲ್ಲ ಸರ್. ಇದು ಒಂದು ಬಿಂದು. ಆಮೇಲೆ ರೈತರ ಬೇಡಿಕೆ ಏನಿದೆ ಅಂದರೆ ಅವರಿಗೆ 25,000 ರೂಪಾಯಿ ಪ್ರತಿ ಎಕರೆ ಕೊಡಬೇಕಂತಿದೆ. ಈಗಾಗಲೇ 733 ಕೋಟಿ ರೂಪಾಯಿ ಕೊಟ್ಟಿತ್ತು ನೇಟೆ ಒಂದು ರೋಗಕ್ಕಾಗಿ. ಈಗ ಅದೇ ಮತ್ತೆ ರಿಪೀಟ್ ಆಗಿರೋದ್ರಿಂದ ಅದಕ್ಕೆ ಪರಿಹಾರ ಕೊಡಬೇಕನ್ನೋದೊಂದು ಇಲ್ಲಿ. ಈ ಎರಡನೇದಂದರೆ ಇದು GI tag ಕೊಟ್ಟಿರೋದ್ರಿಂದ ಒಂದು ಸಮಸ್ಯೆ ಏನಾಗಿದೆ, ಅಲ್ಲಿ ಹಿಂದುಳಿದ ಭಾಗ ಸುಮಾರು 8.5 ಲಕ್ಷ ರೈತರಿದ್ದಾರೆ. ಆದರೆ GI ಟ್ಯಾಗಿಗೆ ರಿಜಿಸ್ಟರ್ ಆಗಿದ್ದು ಕೇವಲ 1100 ಮಾತ್ರ. ಅಂದರೆ ಅವ್ರಿಗೆ ಅವೇರ್ನೆಸ್ ಇಲ್ಲ, ಜನರಿಗೆ ಗೊತ್ತಿಲ್ಲ, ಬ್ಯಾಕ್ವರ್ಡ್ ಏರಿಯಾ. ಹೀಗಾಗಿ ಇರ್ತಕ್ಕಂಥ ಅವಕಾಶವನ್ನು ಉಪಯೋಗ ಮಾಡೋಕ್ಕೂ ಆಗ್ತಾ ಇಲ್ಲ. ಇನ್ನು ಎರಡನೇದಂದರೆ ಬೆಳೆ ವಿಮೆ. ಒಂದು ಸರ್ಕಾರ 49% ಕೊಡ್ತದೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ 49% ಕೊಡ್ತದೆ. ರೈತರು 2% ಕೊಡ್ಬೇಕು. ಅದು 2% ಎಷ್ಟಾಗ್ತದೆ ಸರ್? ಎಲ್ಲ ಸೇರಿದ್ರೆ ಭಾಳ ಅಂದರೆ 20 ಕೋಟಿ ಆಗ್ಬೋದು. ಅದೇ ಸರ್ಕಾರ ಭರಿಸಿದರೆ ಅಂದರೆ ರೈತರಿಗೆ ಅದನ್ನು ತುಂಬಕ್ಕಾಗೋದಿಲ್ಲ, ತುಂಬತಕ್ಕಂಥ ಅವೇರ್ನೆಸ್ ಇಲ್ಲ ಜನರಿಗೆ. ಹಾಗಾಗಿ ಬರ್ತಕ್ಕಂಥ ಲಾಭವೂ ಅವರಿಗೆ ಅನುಕೂಲ, ಈ ಕಷ್ಟದ ಕಾಲದ ಅನುಕೂಲ ತೊಗೊಳಕ್ಕಾಗೋದಿಲ್ಲ. ಅದನ್ನು ಸಹಿತ ಅವರು ತಾವು ಗಮನ ಹರಿಸ್ಬೇಕಂತ ಹೇಳಿ ಇದು 8.5 ಲಕ್ಷ ರೈತರ ಒಂದು ಬದುಕಿನ ಒಂದು ಸಮಸ್ಯೆ ಇದೆ ಸರ್. ಹಾಗಾಗಿ ಸರ್ಕಾರವು ಈ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ತಾವು ಘೋಷಣೆ ಮಾಡಬೇಕು ಪರಿಹಾರ ಮತ್ತು ರೈತರಿಗೆ ಬದುಕಿಗೆ ಜೀವನ ಕೊಡಬೇಕಿಲ್ಲದೆ ಮುಂದೆ ಜೂನ್ ಜುಲೈವರೆಗೆ, ಜೂನ್ ಜುಲೈಗೆ ಬಿತ್ತುವವರೆಗೆ ಆಗ್ತದೆ, ಡಿಸೆಂಬರ್ ಜನವರಿಗೆ ತೊಗರಿ ಬೆಳೀತದೆ.
ಸಾಕು ಸಾಕು,
ಒಂದು ವರ್ಷ ಏನು ಮಾಡಬೇಕು ಅವರು, ಬದುಕೋದು ಹೇಗೆ? ಇಲ್ಲ ಮತ್ತೆ ಇಲ್ಲಿ ಬೆಂಗಳೂರಿಗೆ ಬರ್ತಾರೆ ಗುಳೆ ಎದ್ದು.
ಸರಿ ಸಾಬಣ್ಣ ಸಾಕ್ರಿ.
ಸೊ ಇದು ಸ್ವಲ್ಪ ದಯವಿಟ್ಟು ಪರಿಗಣಿಸ್ಬೇಕಂತ.
ರವಿಕುಮಾರ್
ನಮೋಶಿಯವರು, ತಳವಾರು, ರವಿಯವರು ಮತ್ತು ನಮ್ಮ ಶಾಸಕರುಗಳೆಲ್ಲ ಗಮನಕ್ಕೆ ತಂದಿದ್ದಾರೆ.
ಉತ್ತರ ಹೇಳಿ ಅವ್ರು.
ಬಹುಶಃ ಮೊದಲನೇದಾಗಿ ಹಿಂದಿನ ಸರ್ಕಾರ ನೆಟೆ ರೋಗ ಅಂತೇಳಿ ಘೋಷಣೆ ಮಾಡಿದ್ದೀವಿ 213 ಕೋಟಿ. ಅವರು ಅವಾಗ ಪೇಮೆಂಟ್ ಮಾಡಲಿಲ್ಲ. ಜನವರಿ ಫೆಬ್ರವರಿನಲ್ಲಿ ಘೋಷಣೆ ಮಾಡಿ ಮಾರ್ಚಿನಲ್ಲಿ ಎಲೆಕ್ಷನ್ ಬಂದರು. ಇದಕ್ಕೇನು ಕೋಡ್ ಆಫ್ ಕಂಡಕ್ಟ್ ಬರೋಲ್ಲ ರೈತರಿಗೆ ಪರಿಹಾರ ಕೊಡಲಿಕ್ಕೆ, ಆದರೂ ಕೊಡಲಿಲ್ಲ. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು 213 ಕೋಟಿನೂ ಸಹ ಹಿಂದೆ ಅದು ಯಾವುದೇ ಸರ್ಕಾರ ಆಗಲಿ ರೈತರಿಗೆ ಘೋಷಣೆ ಮಾಡಿರ್ತಕ್ಕಂಥ ಒಂದು ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾವು ಸಂಪೂರ್ಣವಾಗಿ 2 ಕಂತಿನಲ್ಲಿ ಆ ಒಂದು 2-3 ಜಿಲ್ಲೆಯ ವ್ಯಾಪ್ತಿನಲ್ಲಿ ನೆಟ್ಟೆ ರೋಗದಿಂದ ಯಾರಿಗೆ ನಷ್ಟ ಆಗಿದೆ ರೈತರಿಗೆ ಪೇಮೆಂಟನ್ನು ಕೊಟ್ಟಿದ್ದು. ಕಳೆದ ಬಾರಿಗಿಂತ ಈ ಸಾರಿ 2 ಲಕ್ಷ ಹೆಕ್ಟೇರ್ಸು ನಮ್ಮ ತೊಗರಿ ಬೆಳೆ ಜಾಸ್ತಿ ಆಗಿದೆ. ತೊಗರಿಗೆ ನಾವು ಏನೆಲ್ಲ ಈ ಜಿ ಟ್ಯಾಗ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅಲ್ಲಿ ನಮ್ಮ ಒಂದು ಸಂಸ್ಥೆಯಿಂದ ಸಾಕಷ್ಟು ಹೆಚ್ಚು ರೈತರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇರ್ಬೋದು. ಈಗ ನಾವು ಬಜೆಟ್ನಲ್ಲೂ ಸಹ 80 ಕೋಟಿಯನ್ನು ಇಟ್ಟು ತೊಗರಿ ಬೆಳೀಲಿಕ್ಕೆ ಹೆಚ್ಚು ಪ್ರೋತ್ಸಾಹ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ಜವಾಬ್ದಾರಿಯನ್ನು ತೊಗೊಂಡಿದ್ದೀವಿ. ಆದರೆ ನಮೋಶಿಯರು ಹೇಳ್ದಾಗೆ ಅಕ್ಟೋಬರು ನವಂಬರ್ನಲ್ಲಿ ಮಳೆ ಕಡಿಮೆ ಆಗಿ, ಅದು ಮಳೆ ಅಂದರೆ 70ರಿಂದ 80% ಮಳೆ ಕಡಿಮೆ ಆಗಿದೆ. ಸೊ 70ರಿಂದ 80% ಮಳೆ ಕಡಿಮೆ ಆಗಿ ಆ ಟೈಮ್ನಲ್ಲಿ ತೇವಾಂಶ ಕಡಿಮೆ ಆದದ್ರಿಂದ ಈ ಒಂದು ಪ್ರಾಬ್ಲಮ್ ಆಗಿದೆ. ನಾವು ಸಂಶೋಧನಾ ಮಾಡಿ ರಿಸರ್ಚ್ ಮಾಡಿಸಿ ನಮ್ಮ ಯೂನಿವರ್ಸಿಟಿ ರಾಯಚೂರಿನವರು ಎಲ್ಲ ವರದಿಯನ್ನು ಕೊಟ್ಟಿದ್ದಾರೆ ಯಾತಕ್ಕೋಸ್ಕರ ಇದಾಯಿತು ಅಂತೇಳಿ. ಸೊ ಹಾಗಾಗಿ ಈ ಎಲ್ಲ ಸಮಸ್ಯೆಗೋಸ್ಕರ ನಾವು ಪ್ರತಿ ವರ್ಷ ಇಡೀ ರಾಜ್ಯದಲ್ಲಿ ನಮಗೆ ಲಕ್ಕಿಲಿ ಈ ಸಲ ಅದೃಷ್ಟವಶಾತು ಒಂದೊಂದು ಸಲ ಅತಿವೃಷ್ಟಿಯೂ ಆಗುತ್ತೆ, ಅನಾವೃಷ್ಟಿನೂ ಆಗುತ್ತೆ. ಈ ಸಾರಿ ಬ್ಯಾಲೆನ್ಸಾಗಿ ಮಳೆ ಆಗಿದೆ. ಹೆಚ್ಚು ಮಳೆ ಆಗಿ ತೊಂದರೆನೂ ಆಗಲಿಲ್ಲ, ಕಡಿಮೆ ಮಳೆ ಆಗಿ ಅನ್ಯಾಯನೂ ಆಗಲಿಲ್ಲ. ಎಲ್ಲೋ ಒಂದು 2-3 ಕಡೆ ಈ ಥರದ್ದು ಬಿಟ್ಟರೆ ಭಾಳ ಕಡಿಮೆ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದು ಏನಾದರೂ ಇದ್ದರೆ 20-30 ವರ್ಷದಲ್ಲಿ ಈ ವರ್ಷನೇ. ಯಾಕೆಂದರೆ ಒಂದೊಂದು ಸಾರಿ ಮಳೆ ಬಂದಾಗ ತುಂಬ ಜಾಸ್ತಿ ಬಂದು ಬೆಳೆನೂ ಹಾಳಾಗುತ್ತೆ, ಆಸ್ತಿನೂ ಹಾಳಾಗುತ್ತೆ, ಪ್ರಾಪರ್ಟಿನೂ ಹೋಗುತ್ತೆ, ಇವೆಲ್ಲ ಆಗುತ್ತೆ. ಈ ಬಾರಿ ಯಾವುದನ್ನು ಅಷ್ಟೊಂದು ದೊಡ್ಡ ಪ್ರಮಾಣದ ನಷ್ಟ ಆಗದಲ್ಲೇ ಆಗಿದೆ. ಸೊ ಈ ಸಂದರ್ಭದಲ್ಲಿ ನಾವು ಕಳೆದ ಬಾರಿ ಇನ್ಸೂರೆನ್ಸಲ್ಲಿ ಸಾಕಷ್ಟು ನಮ್ಮ ಮುಂಬೈ ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಇಲ್ಲೇ ಇನ್ಸೂರೆನ್ಸನ್ನು ಕೆಲವು ವ್ಯತ್ಯಾಸ ಆಗುತ್ತೆ, ಇನ್ಸೂರೆನ್ಸ್ ಕಂಪ್ನಿಗಳು ಮೋಸ ಮಾಡ್ತಾರೆ ಅಂದಾಗ ನಾವು 80-120 ತಂದು ಒಂದು ಸ್ಕೀಮನ್ನು ತಂದು ಕೇಂದ್ರ ಸರ್ಕಾರದ ಒಪ್ಪಿಗೆ ತಗೊಂಡು ಸಾಕಷ್ಟು ನಾವು ಇನ್ಸೂರೆನ್ಸನ್ನು ಹೆಚ್ಚು ಪ್ರಚಾರವನ್ನು ಪ್ರತಿ ರೈತರು ಮಾಡಬೇಕು. 98% ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ಮ ಪ್ರೀಮಿಯಂ ಕಟ್ತೀವಿ. 98%, 2% ಅಷ್ಟೇ ತಳವಾರರು ಹೇಳ್ದಂಗೆ. ಬಹುಶಃ ರೈತರಿಗೆ ಮಾಹಿತಿ ಕೊಡೋದ್ರಲ್ಲೂ ಸಹ ಕೃಷಿ ಇಲಾಖೆ ಸಾಕಷ್ಟು ಎಲ್ಲ ಪ್ರಯತ್ನವನ್ನು ಮಾಡುತ್ತೆ. ನಾವು ಸಹ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೂಲಕ ಗ್ರಾಮ ಸಭೆಗಳಲ್ಲಿ, ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆ ಸದಸ್ಯರು ಎಲ್ಲರೂ ಸಹ ರೈತರಿಗೆ ತಿಳಿಸ್ಬೇಕು ಅಂತೇಳಿ ಸಾಕಷ್ಟು ನಮ್ಮ ಅಧಿಕಾರಿಗಳು ಸಹ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಪ್ರಯತ್ನ ಮಾಡ್ತೀವಿ. ಜನರಿಗೆ ಇನ್ನೂ ಸಹ ಈಗ ನಾವು ವೆಹಿಕಲ್ಗೆ 10 ವರ್ಷ ಇನ್ಸೂರೆನ್ಸ್ ಕಟ್ಟಿದ್ರು ಒಂದ್ಸಲಿನೂ ಆಕ್ಸಿಡೆಂಟ್ ಆಗದೆ ಇರೋದಿದೆ. ನಾವು 20 ವರ್ಷ ಲೈಫ್ ಮನುಷ್ಯರಿಗೆ ಇನ್ಸೂರೆನ್ಸ್ ಕಟ್ಟಿದ್ರೆ ನಾವು ಹಾಸ್ಪಿಟ್ಲಿಗೆ ಹೋಗದೇ ಇರೋದು ಇದೆ, ಆದರೂ ಕಟ್ತೀವಿ ನಾವು, ಭಯ ಇದೆ ನಮ್ಗೆ ಎಲ್ಲಿ ಏನು ಅಂತ. ಆದರೆ ಈ ಬೆಳೆ ಇನ್ಸೂರೆನ್ಸ್ ವಿಚಾರ ಬಂದಾಗ ರೈತರು ಸ್ವಲ್ಪ ಹಿಂಜಗಿದ್ರು. 2% ಬಹುಶಃ ರೈತರಿಗೆ ಪ್ರತಿ ಪೈಸನೂ ಲೆಕ್ಕ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ 2%ನ್ನ 98% ಸರ್ಕಾರಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಟ್ಟಿದಾಗ 2%ನ್ನ ನೀವು ರೈತರಿಗೆ ರಿಕ್ವೆಸ್ಟ್ ಮಾಡಿ ಕಟ್ಟಿಸಲ್ಲ ಅಂದರೆ ಅದು ಬಹುಶಃ ನನಗೆ ಯಾವ ಥರ ನಾನು ಹೇಳಬೇಕು ಗೊತ್ತಿಲ್ಲ ನನಗೆ. ಸೊ ಇದ್ರ ಪ್ರಕಾರ ಇವತ್ತು 91 ಕೋಟಿ ಈಗಾಗಲೇ ನಾವು ಇನ್ಸೂರೆನ್ಸ್ ಮೂಲಕ ಪೇಮೆಂಟ್ ಮಾಡಿಸಿದ್ದೀವಿ. ಸೊ 91 ಕೋಟಿ ಪೇಮೆಂಟ್ ಆಗಿದೆ. ಅದಲ್ಲದೆ ಸೊ ನಾವು 2.75 ಕೋಟಿ ಪೇಮೆಂಟ್ ಆಗಿದೆ. 1 ಕೋಟಿ 86 ಲಕ್ಷ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು. ಇದ್ರ ಜೊತೆಗೆ ನಮ್ಮ ಸದಸ್ಯ ಹೇಳಿದಾಗೆ ಬೆಲೆ ಇಳಿತ ಆದಾಗ ನಮ್ಮ MSPನಲ್ಲಿ ನಾನೇ ಅಧ್ಯಕ್ಷ ಇದ್ದೀನಿ ಆ ಕಮಿಟಿಗೆ, ಸಬ್ ಕಮಿಟಿಗೆ ನಾವು ಬರೆದು 7,550 ರೂಪಾಯಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ದೆ.
ಇಲ್ಲಿ ಬಾರಪ್ಪ. ಚೇಂಬರ್ಗೆ ಹೋಗುತ್ತೆ, ಬರ್ತೀನಿ.
ರಾಜ್ಯ ಸರ್ಕಾರ ಯಾವ ಬೆಳೆಗೂ ನಾವು ಅಡಿಷನಲ್ ಆಗಿ ಕೊಟ್ಟಿಲ್ಲ.
ನಾನು ಚೇಂಬರ್ಗೆ ಹೋಗುತ್ತೆ.
ಇದೊಂದೇ ತೊಗರಿ ಬೆಳೆಗೆ ಮಾತ್ರ 450ನ್ನು ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಪ್ರಿಯಾಂಕ್ ಖರ್ಗೆ ಇರ್ಬೋದು, ನಮ್ಮ ಶರಣ ಪಾಟೀಲ್ ಇರ್ಬೋದು, ದರ್ಶನಾಪುರ್ ಇರ್ಬೋದು, ಅವರೆಲ್ಲರೂ ಬಂದು ರಿಕ್ವೆಸ್ಟ್ ಮಾಡಿ ನಿಮ್ಮೆಲ್ಲರ ಏನು ಅಭಿಪ್ರಾಯ ಇದೆ ಅದನ್ನೆಲ್ಲ ಅವರು ಈ ರೀತಿ ವಿರೋಧ ಪಕ್ಷದವರೆಲ್ಲರೂ ರಿಕ್ವೆಸ್ಟ್ ಮಾಡಿದ್ದಾರೆ ಅಂದಾಗ ಮುಖ್ಯಮಂತ್ರಿಯವರು ನನ್ನನ್ನು ಕರೆಸಿ ಏನು ಮಾಡೋದು ಅಂದಾಗ ಇಲ್ಲ ಕೊಡಬೇಕಾಗತ್ತೆ ಅಂತ ಹೇಳಿದಾಗ 450 ರೂಪಾಯಿನ ಘೋಷಣೆ ಮಾಡಿ ನಾವು 8,000 ದಂಗೆ ಖರೀದಿ ಮಾಡ್ತಾಯಿದ್ದೀವಿ. ನಮಗೆ ನೋಡಿ 8,000 ಖರೀದಿ ಮಾಡ್ತಾಯಿದ್ದೀವಿ. ಸೊ 30 ಲಕ್ಷ ಕೇಂದ್ರ ಅನುಮೋದಿತ 30,61,000 ಕ್ವಿಂಟಾಲ್ಗೆ ನಾವು ಖರೀದಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಇಲ್ಲಿವರೆಗೆ ನೋಂದಣಿ ಮಾಡಿರ್ತಕ್ಕಂಥ ರೈತರು 18,60,000. ಸೊ 18,60,000, 66,000 ಕ್ವಿಂಟಾಲ್ಗೆ ರೈತರು 66,699, ರೈತರು ಸಂಖ್ಯೆ 1,14,503. ಸೊ ಇವತ್ತು ಈ ನಮಗೆ ಖರೀದಿ ಕೇಂದ್ರಕ್ಕೂ ಸಹ ಬರ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತೇಳಿ ಸೊ ಬಹುಶಃ ನಾನು ಸಹ ನಮ್ಮ ಅಧಿಕಾರಿಗಳಿಗೆ ಮತ್ತು DC ಅವರಿಗೆ ಇದೇನು ಅಂತ ಹೇಳಿ ಕೇಳಿದ್ದೀನಿ. 8,000 ಇವತ್ತು ಮಾರ್ಕೆಟ್ ಬೆಲೆ ಇರ್ತಕ್ಕಂಥದ್ದು 7,200ರಿಂದ 7,400 500 ಇದೆ. 500ರಿಂದ 700 ರೂಪಾಯಿ ಜಾಸ್ತಿ ನಾವು ಖರೀದಿ ಮಾಡ್ತೀವಿ ಅಂತ ಅಂದರೂ ಸಹ ರೈತರು ಎಂಟ್ರಿ ರಿಜಿಸ್ಟ್ರ್ ಮಾಡಿರ್ತಕ್ಕಂಥವ್ರು ಬಂದಿಲ್ಲ. ಸೊ ಇದೆಲ್ಲ ನಾವು ಇಡೀ ರಾಜ್ಯದಲ್ಲಿ ಈ ಥರದ ಅನೇಕ ಮಳೆ ವ್ಯತ್ಯಾಸ, ಹವಾಮಾನ ವ್ಯತ್ಯಾಸದಿಂದ ಮತ್ತು ಈ ಥರ ಬಂದಾಗ ಪರಿಹಾರ ಕೊಡಲಿಕ್ಕೋಸ್ಕರನೇ ಇನ್ಸೂರೆನ್ಸನ್ನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಇಂಟ್ರೊಡ್ಯೂಸ್ ಆಗಿರೋದು. ಇಡೀ ದೇಶದಲ್ಲಿ ನಮ್ಮ ರಾಜ್ಯ ಭಾಳ ಇನ್ಸೂರೆನ್ಸನ್ನು ಕ್ಲೈಮ್ ಮಾಡೋದ್ರಲ್ಲಿ ಮತ್ತು ರೈತರಿಗೆ ಕೊಡಿಸೋದ್ರಲ್ಲಿ ಮತ್ತು ಎಷ್ಟೋ ನಾವು ಹಾವೇರಿನಲ್ಲಿ ಮೊನ್ನೆ ಭಾಳಷ್ಟು ವ್ಯತ್ಯಾಸ ಆಗಿತ್ತು. DC ರೈತರ ಪರವಾಗಿ ಆದೇಶ ಮಾಡಿದ್ರು, ನಮ್ಮ ಸೆಕ್ರೆಟ್ರಿ ರೈತರ ಪರವಾಗಿ ಆದೇಶ ಮಾಡಿದ್ರು, ಆಮೇಲೆ ಅವ್ರು ಕೋರ್ಟ್ಗೆ ಹೋದರು, ಕೊನೆ ಕೇಂದ್ರ ಸರ್ಕಾರ ಸೆಕ್ರೆಟ್ರಿನೂ ಸಹ ರೈತರ ಪರವಾಗಿ ಆದೇಶ ಮಾಡಿ ದುಡ್ಡನ್ನು ಕೊಡಿಸಿದ್ದೀವಿ. ಎಲ್ಲ ಪ್ರಯತ್ನ ಮಾಡ್ತಿದ್ದೀವಿ. ಎಲ್ಲಕ್ಕೂ ಸಹ ಸರ್ಕಾರನೇ ಪರಿಹಾರ, NDRFನಲ್ಲಿ ಬರಲ್ಲ ಇದಕ್ಕೆ. ಸೊ ಎಲ್ಲಕ್ಕೂ ಸರ್ಕಾರನೇ ಪರಿಹಾರ. ಅದೊಂದು ವಿಶೇಷವಾದಂಥ ರೀತಿಯಲ್ಲಿ ಕಳೆದ ಬಾರಿ ನಿಮ್ಮ ಸರ್ಕಾರ ಇದ್ದಾಗ ಘೋಷಣೆ ಮಾಡಿದ್ರು, ದುಡ್ಡು ಕೊಡಲಿಲ್ಲ, ಆದರೂ ಸಹ ನಾವು ಬಂದಾಗ ಕೊಟ್ಟು ಇನ್ನು ಪ್ರತಿ ಸಲಿದು ಇದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇನ್ಸೂರೆನ್ಸನ್ನು ಹೆಚ್ಚು ಎಲ್ಲರೂ ಸಹ ತಗೋಬೇಕು ಅಂತೇಳಿ ನಾವು ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ದಯಮಾಡಿ ನೀವೆಲ್ಲರೂ ಸಹ ಪ್ರತಿ ವರ್ಷ ಆ ನಿಟ್ಟಿನಲ್ಲಿ ಹೋದಾಗ ಮಾತ್ರ ಜನರಿಗೆ ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರ್ವೈಸ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ. ನಿಮ್ಮೆಲ್ರಿಗೂ ಸಹ ಈ ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛೆಪಡ್ತೀನಿ.
ಹೇಳಿ.
ಕಲಬುರಗಿ ಜಿಲ್ಲೆಯಲ್ಲಿ ಸಣ್ಣ ರೈತರು, ಅತಿ ಸಣ್ಣ ರೈತರ ಸಂಖ್ಯೆ ಹೆಚ್ಚಿದೆ ಸರ್. ಆಮೇಲೆ ತೀರಾ ಬಡವರಿದ್ದಾರೆ. ಅವರಿಗೆ ಈ ವ್ಯವಹಾರಿಕವಾಗಿರ್ತಕ್ಕಂಥ ವಿಷಯ ಅವರಿಗೆ ಗೊತ್ತಾಗೋದಿಲ್ಲ. ಮತ್ತು ರೈತ ಸಂಘಟನೆಗಳು ಈ ಭಾಗದಲ್ಲಿ ಹೆಚ್ಚು ಪರಿಣಾಮಕಾರಿ ಇದ್ದಂತೆ ಅಲ್ಲಿಲ್ಲ ರೈತರ ಸಂಘಟನೆಗಳ ಜೊತೆ. ಹಾಗಾಗಿ ಅವರಿಗೆ ಅವೇರ್ನೆಸ್ ಇಲ್ಲದ ಕಾರಣಕ್ಕಾಗಿ ಈ ಎಲ್ಲ ಸವಲತ್ತುಗಳು ತಗೋತಲ್ಲ. ಯಾಕಂದ್ರೆ ನಾವು ಹಳ್ಳಹಳ್ಳಿಗೆ ಹೋಗ್ತಾಯಿದ್ದೀವಿ, ಪಾಂಪ್ಲೆಟ್ ಸರ್ಕಾರದ ಎಲ್ಲ ಯೋಜನೆಗಳು ತೊಗೊಂಡು ಹೋಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು, ಬುಕ್ಲೆಟ್ ಮಾಡಿ ನಾನೇ ಸ್ವತಃ ಡಿಸ್ಟ್ರಿಬ್ಯೂಟ್ ಮಾಡಿದ್ದೇನೆ. ಆದರೂ ಅವರಿಗೆ ರೈತರಿಗೆ ಇದಿಲ್ಲ. ಒಂದು ಅವರಿಗೆ ದಯವಿಟ್ಟು ತಮ್ಮ ಇಲಾಖೆ ವತಿಯಿಂದ ಇನ್ನೂ ಎರಡೇ ಒಂದೇ ಸರ್, ಒಂದೇ ನೀವು ಪಾಯಿಂಟು ಏನಂದರೆ ಅಲ್ಲಿ ಈಗಾಗಲೇ ಕಾಸ್ಟ್ ಆಫ್ ಕಲ್ಟಿವೇಷನ್ ಹೆಚ್ಚಾಗಿದೆ.
ಹೇಳಿದವ್ರು ಸಾಕು ಬಿಡಿ.
ತೊಗರಿ ಬೆಳೆದ ಇನ್ನೊಂದು ಏನಂದರೆ ಸರ್, ತೊಗರಿ ಬೆಳೆ ಬೆಳೆದಾಗಿದ ಮೇಲೆ ಅವು ರೋಗಕ್ಕೆ ಈಡಾಗ್ತವೆ. ರೋಗಕ್ಕೆ ಈಡಾಗಿದ್ಮೇಲೆ ಎಣ್ಣೆ ಹೊಡಿಬೇಕಂತಾರೆ, ಔಷಧಿ ಹೊಡಿಬೇಕು. ಅದಕ್ಕೆ ಔಷಧಿ ಹೊಡಿಬೇಕಾದಾಗ ಕಾಸ್ಟ್ ಹೆಚ್ಚಾಗ್ಬಿಡ್ತದೆ. ಹಾಗಾಗಿ ಈ ರೀತಿ ಫೇಲ್ಯೂರ್ ಆದರೆ ಮುಗಿದೋಯ್ತಾವೆ ರೈತ.
ಗೊತ್ತಾಗ್ತಿದೆ ಬಿಡಿ, ಗೊತ್ತಾಗೋದಿಲ್ಲ ಅವ್ರಿಗೆ.
ಅದಕ್ಕೆ ಬೆಂಬಲ ಬೆಲೆ 10,000ಕ್ಕೆ ಏರ್ಸ್ಬೇಕಾದ್ರೆ ಅದೊಂದು ಬೇಡಿಕೆ ಇದೆ ಸರ್.
ಏನಾರ ಹೇಳ್ತಾರೆ. ಸರಿ ಬಿಡಿ.
10,000 ರೂಪಾಯಿ ಬೆಂಬಲ ಬೆಲೆ ಕೊಡಿಸ್ಬೇಕು. ಅದಕ್ಕೆ ದಯವಿಟ್ಟು ಮಂತ್ರಿಗಳು ಪ್ರಯತ್ನ ಮಾಡೋಕೆ ತಮ್ಮ ಮುಖಾಂತರ ಕೋರ್ಕೊಳ್ತೀನಿ ನಾನು.
ನಮ್ಮೆಲ್ಲ ಸದಸ್ಯರ ಕೋರಿಕೆ ನಂದು, ನಾನು ಒಬ್ಬ ರೈತನಾಗಿ ಕೃಷಿ ಸಚಿವನಾಗಿ ಅದನ್ನೆಲ್ಲ 100ಕ್ಕೆ 100 ಕಳೆದ ಬಾರಿನೂ ಸಹ ಘೋಷಣೆ ಮಾಡಿಕೊಡದೇ ಇದ್ದಾಗ ಇದೇ ಆ ಭಾಗದ ಎಲ್ಲ ಜನಪ್ರತಿನಿಧಿಗಳು, ಮಂತ್ರಿಗಳು ಇದೊಂದು ಬಾರಿ ಕೊಟ್ಬಿಡಿ, ಮುಂದಿನಿಂದ ಇನ್ಸೂರೆನ್ಸನ್ನು ನಾವು ಪೂರ್ತಿ ಕಟ್ಟಿಸುವಂಥ ಕೆಲಸನ ನಾವೆಲ್ಲ ಜವಾಬ್ದಾರಿ ತಗೋತೀವಿ ಅಂತ ನಮ್ಮೇನು CT ರವಿಯವರು ಹೇಳಿದ್ರು. ಅದೇ ರೀತಿ ನಾವು ಇವತ್ತು ಸಹ 5 ಗ್ಯಾರಂಟಿ ಕೊಟ್ಟಿರೋದು ಇಂಥ ಅನೇಕ ವ್ಯತ್ಯಾಸಗಳಿಂದ ಸಫರ್ ಆಗ್ತಕ್ಕಂಥ ರೈತರಿಗೆ ಅನುಕೂಲ ಆಗಲಿ ಅಂತಲೇ. ಸೊ ನಾವು ಇವತ್ತು ಕೃಷಿ ಹೊಂಡ ಮಾಡ್ತಾ ಇರೋದು ಮಳೆ ನೀರು ಕಡಿಮೆ ಆದಾಗ ಮೊದಲು ಬರೀ 120 ತಾಲೂಕಿತ್ತು, ಈಗ 224 ತಾಲೂಕಿನಲ್ಲೂ ಕೃಷಿ ಹೊಂಡ ಮಾಡ್ತಾ ಇದ್ದೀವಿ. ಇದೆಲ್ಲ ಮಾಡ್ತಾ ಇರೋದು ಈ ಥರದ್ದು ಏನಾರು ಮಳೆ ಕಡಿಮೆ ಆದಾಗ, ನೀರು ತೊಂದರೆ ಆದಾಗ ನೀರಿನ ಶೇಖರಣೆ ಮಾಡ್ಕೊಂಡು ಉಪಯೋಗಿಸ್ಕೊಳ್ಳಿ ಅಂತಲೇ ಮಾಡ್ತಾ ಇರೋದು. ಸಾಕಷ್ಟು ಸ್ಕೀಮ್ಗಳನ್ನ ನಾವು ತಂದಿದ್ದೀವಿ. ಈಗಲೂ ಸಹ ನಾವು ಏನು ಈ ಇಳುವರಿಯ ಆಧಾರದ ಮೇಲೆ ನಾವು ಇನ್ನೂ 91 ಕೋಟಿ ಏನು ಕೊಟ್ಟಿದ್ದೀವಿ, ಇಷ್ಟಕ್ಕೆ ನಿಲ್ಲಲ್ಲ. ಇನ್ಸೂರೆನ್ಸ್ ಪರಿಹಾರ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಏನು ರವಿಯರಂದರು, 100ಕ್ಕೆ 100 ಇನ್ಸೂರೆನ್ಸ್ ಪರಿಹಾರವನ್ನು ನಾವು ಮತ್ತೆ ಪೂರ್ಣ ಪ್ರಮಾಣದಲ್ಲಿ ಇಳುವರಿ ಆಧಾರದ ಮೇಲೆ ಕೊಡಿಸ್ತೀವಿ. ಬಟ್ ಇನ್ಸೂರೆನ್ಸ್ ಇಲ್ಲದೇ ಇರ್ತಕ್ಕಂಥವ್ರಿಗೆ ಎಲ್ಲ ಈ ಥರದ ಆಗಲೇ ನಾವು ಹಳೆ ಮೈಸೂರಿನಲ್ಲೂ, ಮಧ್ಯ ಕರ್ನಾಟಕದಲ್ಲೂ ಸಹ, ಈ ಕಡೆ ರಾಯಚೂರಲ್ಲೂ ಸಹ ಇದೇ ರೀತಿ ನಮಗೂ ಪರಿಹಾರ ಕೊಡಬೇಕು ಅಂತ ಸಾಕಷ್ಟು ರಿಕ್ವೆಸ್ಟು ನಮಗೆಲ್ಲ ಬಂದಾಗ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ ಇದನ್ನು ಯಾವ ರೀತಿ ಪ್ರತಿ ವರ್ಷ ಈ ಥರ ಆದರೆ ಸಮಸ್ಯೆ ಆಗುತ್ತೆ, ಇದಕ್ಕೆ ಒಂದೇ ಪರಿಹಾರ ಇನ್ಸೂರೆನ್ಸು. ನಾವು ಒಂದು 1200 ಕೋಟಿ ಕಟ್ತಾ ಇದ್ದೀವಿ, ಕೇಂದ್ರ ಸರ್ಕಾರನೂ 1200 ಕೋಟಿ ಕಟ್ತಾ ಇದೆ. ಇದು ಇದೇ ಪರಿಹಾರಕ್ಕೋಸ್ಕರನೇ. ಅದಕ್ಕೋಸ್ಕರ ನಮ್ಮ ಪ್ರಯತ್ನ ಸಾಲದೇನೋ ಅಂತ ನಾವು ರೈತರಿಗೆ ನಾವು ಬ್ಲೇಮ್ ಮಾಡೋದು ಸರಿ ಇಲ್ಲ. ನಮ್ಮ ಜನಪ್ರತಿನಿಧಿಗಳ ಪ್ರಯತ್ನ, ನಮ್ಮ ಇಲಾಖೆ ಪ್ರಯತ್ನ ಇನ್ನೂ ಭಾಳ ಯಶಸ್ವಿಯಾಗಿ ಹೋಗಬೇಕು ಅಂತ. ಆದರೂ ಸಹ ತಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ಆ ಭಾಗದ ಜನಪ್ರತಿನಿಧಿಗಳು, ಸಚಿವರು, ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಒಂದು ತೀರ್ಮಾನ.